ನವಲಗುಂದ ನ್ಯಾಯವಾದಿಗಳ ಬಹುದಿನದ ಬೇಡಿಕೆಯಾದ ನವಲಗುಂದ ವಕೀಲರ ಸಂಘದ ಕಟ್ಟಡಕ್ಕೆ ಸೋಲಾರ ಹಾಗೂ ನಿರ್ವಹಣೆ ಸಲುವಾಗಿ ರು ಹದಿನೈದು ಲಕ್ಷ ಅನುದಾನ ಬಿಡುಗಡೆ ಮಾಡಿ ಕೂಡಲೇ ಟೆಂಡರ್ ಕರೆದು ಕಾಮಗಾರಿ ಪ್ರಾರಂಭಿಸಲು ನವಲಗುಂದ ಶಾಸಕ ಎನ್ ಹೆಚ್ ಕೋನರಡ್ಡಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಇಂದು ನವಲಗುಂದ ವಕೀಲರ ಸಂಘದ ಕಟ್ಟಡವನ್ನು ಪರಿವೀಕ್ಷಣೆ ಮಾಡಿ ಮಾತನಾಡಿದ ಅವರು, ವಕೀಲರ ಸಂಘದ ಪದಾಧಿಕಾರಿಗಳು ದಿನಾಂಕ ಆರರಂದು ನನಗೆ ಮನವಿ ಸಲ್ಲಿಸಿ ವಕೀಲರ ಸಂಘವನ್ನು ತಾವು ಶಾಸಕರಿದ್ದ ಅವಧಿಯಲ್ಲಿ ಮೂರು ಅಂತಸ್ತಿನ ಜಿಲ್ಲೆಯಲ್ಲಿಯೇ ಅತಿ ದೊಡ್ಡ ಕಟ್ಟಡವಾಗಿದ್ದು ಪ್ರತಿ ತಿಂಗಳ ವಿದ್ಯುತ್ ಬಿಲ್ ತುಂಬಲು ತೊಂದರೆಯಾಗುತ್ತಿದ್ದು ಅದಕ್ಕೆ ಪರಿಹಾರವೆಂದರೆ ಸೋಲಾರ ಅಳವಡಿಸುವುದು. ಆದ ಕಾರಣ ಕೂಡಲೇ ಸೋಲಾರ ಅಳವಡಿಸಿ ಶಾಶ್ವತ ಪರಿಹಾರ ಮಾಡಲು ಮನವಿ ಸಲ್ಲಿಸಿದ್ದರು. ಅವರ ಮನವಿ ಮೇರೆಗೆ ಲೋಕೋಪಯೋಗಿ ಸಚಿವರಾದ ಸತೀಶ ಜಾರಕಿಹೊಳಿ ಹಾಗೂ ಕಾನೂನು ಸಚಿವರಾದ ಎಚ್ ಕೆ ಪಾಟೀಲ್ ಅವರಿಗೆ ಮನವಿ ಸಲ್ಲಿಸಿದಾಗ ಅವರು ಅದಕ್ಕೆ ಸ್ಪಂದಿಸಿ ಸರ್ಕಾರದಿಂದ ಹದಿನೈದು ಲಕ್ಷ ಅನುದಾನ ಬಿಡುಗಡೆ ಮಾಡಿದ್ದಾರೆ ಎಂದು ಕೋನರಡ್ಡಿ ಹೇಳಿದರು. ಎಲ್ಲ ನ್ಯಾಯವಾದಿಗಳ ಪರವಾಗಿ M T Hebbasura, C M Patil, Shyamasundara Dambal, S M Hiremath, N Y Hongala ಮುಂತಾದವರು ಮಾತನಾಡಿ, ಶಾಸಕರಿಗೆ ಮನವಿ ಸಲ್ಲಿಸಿದಾಗ ತಕ್ಷಣ ಅನುದಾನ ಬಿಡುಗಡೆ ಮಾಡಿ ವಕೀಲರ ಸಂಘಕ್ಕೆ ವಿಶೇಷ ಕೊಡುಗೆ ನೀಡಿದ್ದಾರೆ ಎಂದು ಕೋನರಡ್ಡಿ ಅವರನ್ನು ಅಭಿನಂದಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಿರಿಯ ನ್ಯಾಯವಾದಿಗಳಾದ B G Konareddy, R M Ramajani, ಕಾರ್ಯದರ್ಶಿ Nivasa Maraddi, Shrimati Shantavva Chikkanaragunda, Kaushalya Patil, S S Somanakatti, Y P Kurahatti, C C Akki, A L Jamboti, A S Holennavar, C M Patil, C C Hiremath, S A Patni, N B Savadi, ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ನಿಖಿಲ ಬರಡಿಶೆಟ್ಟರ ಹಾಗೂ ಇತರೆ ವಕೀಲರು ಉಪಸ್ಥಿತರಿದ್ದರು. ವರದಿ Dharmaraja Guleda, J S K Kannada news, Navalgund.
ನಮ್ಮ ವಕೀಲರ ಸಂಘದ ಬೇಡಿಕೆಗಳನ್ನು ಹೋಗ್ಕೊಟ್ಟು ನಮ್ಮ ಶಾಸಕರಾದಂಥ ಕೋನರೆಡ್ಡಿ ವಕೀಲರು ಕೋನರೆಡ್ಡಿ ಸಾಹೇಬರು ನಮ್ಮ ಬಾರ್ ಅಸೋಸಿಯೇಷನ್ಗೆ ಬಂದಾರ. ಮತ್ತೊಮ್ಮೆ ನಾನು ಅವರಿಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ನಮ್ಮ ನ್ಯಾಯಾಲಯದ ಈ ವಕೀಲ ಸಂಘಕ್ಕೆ ಅತ್ಯಂತ ಅವಶ್ಯವಾಗಿ ಬೇಕಾದಂಥ ವ್ಯವಸ್ಥೆ ಅಂತಂದ್ರೆ, ಇಷ್ಟು ದೊಡ್ಡ ಬಿಲ್ಡಿಂಗ್ ಐತಿ, ಮೂರು ಅಂತಸ್ತು ಬಿಲ್ಡಿಂಗ್ ಆಗೈತಿ, ಲಿಫ್ಟ್ ಐತಿ. ಅದಕ್ಕೆ ಸರಿಯಾಗಿ ಬೇಕಾದಂಥ ವ್ಯವಸ್ಥೆ ಅಂತಂದ್ರೆ ಈಗ ನಮ್ಗೆ ಎಲೆಕ್ಟ್ರಿಸಿಟಿ ಸಪ್ಲೈ ಬೇಕಾಗಿತ್ತು. ಅದನ್ನ ನಾವು ನಮ್ಮ ವಕೀಲ ಸಂಘದಿಂದ ಮನವಿಯನ್ನ ಮಾಡಿಕೊಂಡಾಗ ಸೋಲಾರ್ ಪ್ಯಾನಲ್ ಹಾಕಿ ನಮಗೆ ವ್ಯವಸ್ಥೆ ಮಾಡಿಕೊಡ್ಬೇಕಂತಂದಿದ್ದಕ್ಕೆ ಅವರು ಅತ್ಯಂತ ಪ್ರೀತಿಯಿಂದ ಮತ್ತು ವಿಶ್ವಾಸದಿಂದ ನಮಗೆ ಬಂದು ಮತ್ತು ಅವರು ಆಶ್ವಾಸನೆ ಕೊಟ್ಟರು. ಆ ಆಶ್ವಾಸನೆ ಕೊಡೋದಲ್ದನ ಇವತ್ತಿನ ದಿವಸ ಅವ್ರು ಬಂದು ಅದನ್ನ ಕಾರ್ಯರೂಪಕ್ಕೆ ತರಬೇಕಂತ ಅನ್ನೋ ಉದ್ದೇಶದಿಂದ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದಾರೆ. ಅತ್ಯಂತ ಇದು ನಮಗೆ ಸಂತೋಷದ ಸುದ್ದಿ. ಯಾಕಂದ್ರೆ ಐದು ಹತ್ತು ಸಾವಿರ ರೂಪಾಯಿ ಏನಾರು ಕೆಲಸ ಇದ್ರೆ ನಾವು ವಕೀಲರು ಹಾಕಿ ಏನಾರು ಕೈ ಹಾಕಿ ಮಾಡ್ಬೋದಾಗಿತ್ತು. ಇದೊಂದು ದೊಡ್ಡ ಪ್ರಾಜೆಕ್ಟ್, ಆರೆಂಟು ಲಕ್ಷ ರೂಪಾಯಿ ಬೇಕಾಗ್ತೈತೆ ಅನ್ನೋದು, ಇನ್ನೂ ಹೆಚ್ಚಿಗೆ ಬೇಕಾಗ್ತೈತೆ ಏನ.
ಹೆಚ್ಚಾಗಿ ಈ ನ್ಯಾಯಾಧೀಶರ ಇದರಿಂದ ಅಪ್ರಿಷಿಯೇಟ್ ಮಾಡಿ ಮಾಡಿಸ್ಕೊಂಡಂಥವ್ರು ರಾಮರೆಡ್ಡಿ ಸಾಹೇಬ್ ಬಹಳ ಅಭಿಮಾನದಿಂದ ಕರೆದಿದ್ರು ಇವ್ರನ್ನ. ಯಾಕಂದ್ರೆ ಇವರಲ್ಲೇ ರೈತ ರೈತರಿಗೆ ಉಪಯೋಗ ಆಗುವಂಥ, ಉಪಕಾರ ಮಾಡುವಂಥ ಅನೇಕ ಯೋಜನೆಗಳನ್ನ ತಾಲೂಕಲ್ಲಿ ಜಾರಿ ಮಾಡಿದರು. ಚಕ್ಡಿ ದಾರಿ ಆಗಲಿ, ಒಟ್ಟ ಇಂಥ ಒಂದು ಒಳ್ಳೊಳ್ಳೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಿಕ್ಕೆ ಬಹಳ ಹೆಸರನ್ನ ಮಾಡಿಕೊಂಡಂಥವ್ರು. ಮತ್ತು ಅವ್ರಿಗೆ ಹೆಚ್ಚಾಗಿ ರಾಜಕಾರಣಿಗಳು ತಮ್ಮ ಒಂದ ಪಕ್ಷದ ಅಷ್ಟ ನೋಡ್ತಿರ್ತಾರೆ, ಇವರಲ್ಲಿ ಅದನ್ನು ನಾನು ಕಾಣಲಿಲ್ಲ. ಯಾಕಂದ್ರೆ ಇವರ ಪಕ್ಷ ಭೇದ ಮರೆತೂ ಸಹಿತ ಅನೇಕ ಕಾರ್ಯಗಳನ್ನು ಮಾಡ್ಕೊಂತ ರೈತ.
ನಮ್ಮ ಕುಂದು ಕೊರತೆಗಳನ್ನು ಆಲಿಸಿದ್ದಕ್ಕೆ ಸಂಘದ ಪರವಾಗಿ ನಾನು ಅವ್ರಿಗೆ ಧನ್ಯವಾದ ತಿಳಿಸ್ತೀನಿ. ಸಾಹೇಬ್ರು, ತಾವು ಇದು ಕಟ್ಟಿಸಿದಂಥ ಒಂದು ಕಟ್ಟಡ ತಾವು ಇದಕ್ಕೆ ಸ್ಯಾಂಕ್ಷನ್ ಮಾಡಿಕೊಟ್ಟಿರಿ. ನಮ್ಮ ಓಡಾಟ ಭಾಳ ಅದ. ತಮ್ಮ ಶ್ರಮದಿಂದ ಇವತ್ತು ನಾವೆಲ್ಲ ವಕೀಲರು ಇವತ್ತು ನಮ್ಮ ಕಕ್ಷಾದಲ್ಲಿ ಒಳ್ಳೆ ರೀತಿಯಾದಂಥ ಚರ್ಚೆ ಮಾಡ್ಕೊಳಕ, ಫಂಕ್ಷನ್ ಮಾಡಿಸ್ಕ ಎಲ್ಲ ರೀತಿ ಅನುಕೂಲ ಆಗ್ಯದ. ರಾಮಮೋಹನ್ ರೆಡ್ಡಿ ಸಾಹೇಬ್ರನ್ನ ಮತ್ತು ತಮ್ಮನ್ನ ನಾವು ಸದಾ ನೆನೆಸ್ತೀವಿ. ಇವತ್ತು ತಾವು ನಮ್ಮ ಕರೆಗೆ ಹೋಗ್ಕೊಟ್ಟು ಬಂದಿರಿ. ತಾವು ನೋಡ್ತಾ ಇದ್ದೀವಿ, ನಾವೆಲ್ಲ ಸಾಕಷ್ಟು ಜನ ಶಾಸಕರು ನಾವು ಹೋಗಿ ಭೇಟಿ ಆಗ್ಬೇಕು, ಎರಡೆರಡು ಸಲ ಮೂರು ಮೂರು ಸಲ ಹೋಗಿ ಭೇಟಿ ಆಗ್ಬೇಕು, ಅಪಾಯಿಂಟ್ಮೆಂಟ್ ಕೊಡಂಗಿಲ್ಲ. ತಾವು ಮಾತ್ರ ತಾವು ಯಾವಾಗ ಫ್ರೀ ಇರ್ತೀರಿ ನಾವು ತಾಲೂಕನ್ನ ಎಲ್ಲಾ ಕಡೆ ಅಡ್ಡಾಡಿ ಕಷ್ಟ ಸುಖಗಳನ್ನು ಕೇಳ್ತೀರಿ. ಅದೇ ರೀತಿ ನಮ್ಮ ನ್ಯಾಯವಾದಿ ಬಂಧುಗಳು ಬಂದು ತಮ್ಮಲ್ಲಿ ಮನವಿ ಕೊಟ್ಟು ಸ್ಪಂದಿಸಿ ಬಂದಿರಿ. ನಮ್ಮ ಹಿರಿಯ ವಕೀಲರಾದಂಥ ಎಂ ಟಿ ಯರ್ಸುಕ್ ಸರ್ ಹೇಳಿದಾಗ.
ನಾನು ಮೊನ್ನೆ ತಾವೆಲ್ಲರೂ ಕೂಡ್ಕೊಂಬಂದು ನನಗೆ ಮನವಿ ಕೊಟ್ರಿ. ನನಗೊಂಥರ ವಿಚಾರ ಬಂತಿದ್ರು, ಎಲ್ಲ ದೊಡ್ಡ ಬಿಲ್ಡಿಂಗ್ ಕಟ್ಟೀವಿ, ಇದಕ್ಕೆ ಲೈಟಿಂದು ಮತ್ತು ಇದ್ರ ಸಮಸ್ಯೆ ಆದ್ರೆ ಹೆಂಗೆ ಮಾಡ್ಬೇಕಂತ ವಿಚಾರ ಮಾಡಿದೆ. ನನಗೆ ಕೊಡ್ತಕ್ಕಂಥ ಹದಿನೈದು ಲಕ್ಷ ಅಲ್ಲಲ್ಲೇ ತಾಲೂಕಿಗೆ ಉಪಯೋಗ ಮಾಡಲಿಕ್ಕೆ ಇರ್ತದೆ. ಒಂದು ಬಾರಿ ಈ ವಕೀಲ ಸಂಘಕ್ಕೆ ಕೊಟ್ಬಿಡೋಣ ಅಂತ ತಿಳ್ಕೊಂಡು ಹೇಳಿ ಆ ಇಷ್ಟು ದುಡ್ಡನ್ನು ಇಲ್ಲಿ ಕೊಡ್ತಕ್ಕಂಥ ತೀರ್ಮಾನ ಮಾಡ್ಯಾರ. ಈಗ ವಕೀಲರು ಹೇಳತ್ತಿದ್ರು ಪೆನಾಲ್ ಎಂಥವು ಹಾಕ್ಬೇಕು ಅಂತ. ಅವರು ಆರು ಆರೂವರೆ ಲಕ್ಷದಾಗ ಒಂದು ಸಣ್ಣ ಪೆನಾಲ್ ಮಾಡಿಕೊಟ್ರು. ಮನೆಗೆ ಹೆಂಗೆ ಹಾಕ್ತೇವೆ ಹಂಗೆ ಬೇಡ, ಏಳಾಗಲಿ ಎಂಟಾಗಲಿ ಹತ್ತಾಗಲಿ ಈ ಪದ್ಧತಿ ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ಅದಕ್ಕೆ ಹೊಸ ಟೆಕ್ನಾಲಜಿ ಏನು ಬರುತ್ತೆ ಅದನ್ನು ಅಡಾಪ್ಟ್ ಮಾಡೇ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಈಗಾಗಲೇ ಕೊಟ್ಟಾಗಿದೆ. ಅದಕ್ಕೆ ಇದನ್ನ ಟೆಂಡರ್ ಕರಿಬೇಕಾ? ಈಗ ಮೇಂಟೆನೆನ್ಸ್ ಮೇನ್ ಡೋರ್ದಾಗ್ಯಾವ ಇದಾಗ್ಯಾವ ಮೇಂಟೆನೆನ್ಸ್ ಹಿಡ್ಕೊಂಡು ಒಂದು ಒಂದು ಹದಿನೈದು ಲಕ್ಷಕ್ಕೆ ಹದಿನೈದು ಪರ್ಸೆಂಟ್ ಜಿ ಎಸ್ ಟಿ ಹೋಗುತ್ತೆ. ಹದಿನೈದು ಲಕ್ಷ ಮತ್ತು ಹದಿನೈದು ಲಕ್ಷ ಲೆಕ್ಕಕ್ಕೆ ಇಡಕ್ಕೆ ಬರಲ್ಲ. ಐದು ಪರ್ಸೆಂಟ್ ಕಾಂಟ್ರಾಕ್ಟರ್ ಪ್ರಾಫಿಟ್ ಇರ್ತದೆ. ಅದ್ರ ಕೂಡ ಜೆ ಇವು ಏನಿದಾವು ಸೇಲ್ ಟ್ಯಾಕ್ಸು ಅವು ಇವು ಸ್ವಲ್ಪ ಎಲ್ಲ ಕೂಡಿ ಹೋಗಿ ಕಟ್ಟಾಗಿ ಒಂದು ಇಪ್ಪತ್ತೈದು ಪರ್ಸೆಂಟ್ ಅದು ಆ ಸರ್ಕಾರ ತುಂಬಕ್ಕೆ ಹೋಗ್ತೈತಿ. ಇಪ್ಪತ್ತೈದು ಮೂವತ್ತು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಹತ್ತತ್ರ ಬರ್ತದೆ. ಅದಕ್ಕೆ ಅದು ಬಿಟ್ಟು ಇವತ್ತು ಹದಿನೈದು ಲಕ್ಷ ಒಟ್ಟು ಹಣವನ್ನು ಇವತ್ತು ಈ ವಕೀಲ ಸಂಘಕ್ಕೆ ಈ ಕಟ್ಟಡದ ದುರಸ್ತಿ ಮತ್ತು ಸೋಲಾರ್ ಬಿಡುಗಡೆ ಆದೇಶ ಕೂಡ ಬಂದಿದೆ. ಅಲ್ಲಿ ಬರ್ಬೇಕಾದ್ರೆ ಇಪ್ಪತ್ತು ಆದೇಶ ಬಂದಿಲ್ಲ.
ಬಂದು ಇಮಿಡಿಯೇಟ್ ಆಗಿ ಟೆಂಡರ್ ಕರೆದು ಮಾಡ್ತಕ್ಕಂಥ ಸೂಚನೆ ನಾನು ನಿನ್ನೆ ಕರೆದು ಮಾತಾಡಿ ಅವ್ರಿಗೆ. ಅದಕ್ಕೆ ಅವ್ರಿಗೆ ಅಲ್ಲಿ ಮೊನ್ನೆನೇ ನಾ ಎಸ್ಟಿಮೇಟ್ ರೆಡಿ ಇಡ್ರಿ, ಒಪ್ಪಿಸಿ ದುಡ್ಡು ಕೊಡಿಸೋ ಜವಾಬ್ದಾರಿ ನಂದು ಅಂತ ಹೇಳಿದ್ದೆ. ಅದಕ್ಕೆ ಆ ಪ್ರಕಾರ ಇವತ್ತು ಹದಿನೈದು ಲಕ್ಷ ವಕೀಲ ಸಂಘಕ್ಕೆ ಸೋಲಾರ ಪ್ಲಸ್ ಮೇಂಟೆನೆನ್ಸ್. ಅದಕ್ಕೆ ನನಗೇನು ಹೊರಗಡೆ ಒಂದು ಕಲರ್ ಮಾಡಬೇಕು ಅಂತ ನನ್ನ ತಲೆಯಾಗಿದೆ. ಬಂದ್ಗಕ್ಕೆ ಎಂಟ್ರಿ ಆದಾಗ ಕೇಳಿ ಸ್ವಲ್ಪ ಒಂದು ವಕೀಲ ಸಂಘ ನಮ್ದು ಇರಬೇಕು, ದೊಡ್ಡ ಬೋರ್ಡ್ ಇರಬೇಕು, ಅದಕ್ಕೊಂದು ಗೌರವಯುತವಾಗಿರುವುದಕ್ಕೆ ಅನ್ನೋದು ನನ್ನ ಭಾವನೆ. ಹಾಗೂ ಸಣ್ಣ ಪುಟ್ಟ ಮೇಂಟೆನೆನ್ಸ್ ಎಷ್ಟು ಸಾಧ್ಯ ಇದೆ ಅಷ್ಟು ಮಾಡಿ.